ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ, ಅದು ಎಂಥದ್ದೇ ಆಗಿದ್ದರೂ ಸಹಿತ ನೀವು ಈ ಒಂದು ಪದದ ಮಹಾಮಂತ್ರವನ್ನು ಕೇಳುವುದರಿಂದ ಅಥವಾ ಹೇಳುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಹಾಗೆಯೇ ಏನೇ ಒಂದು ದರಿದ್ರ ಅನ್ನೋದು ನಿಮ್ಮನ್ನು ಕಾಡ್ತಾ ಇದ್ದರೆ ಅದು ಕೂಡ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಿಮ್ಮ ಆಸೆ ಇರಬಹುದು, ಬಯಕೆ ಇರಬಹುದು, ಕೋರಿಕೆ ಇರಬಹುದು, ಎಲ್ಲನೂ ನೆರವೇರುತ್ತೆ. ಸಮಸ್ಯೆಗಳು ಬಂದರೂ ಸಹಿತ ನೀವು ಅದಕ್ಕೆ ಹೆದರಬೇಕಾಗಿಲ್ಲ. ಆ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಜೀವನದಲ್ಲಿ ನೆಮ್ಮದಿ, ಹೊಸ ಬೆಳಕು ಅನ್ನೋದು ಬರುತ್ತೆ. ನೀವೇನು ಅಂದುಕೊಂಡ್ರೂ ಅದು ನಿಮ್ಮ ಕೈಮುಷ್ಟಿಯಲ್ಲಿ ಇರುತ್ತೆ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದರೆ, ಈ ಮಂತ್ರದ ಮೇಲೆ ನಂಬಿಕೆ ಇದ್ದರೆ ನೀವು ಅಂದ್ಕೊಂಡಿದ್ದು ಎಲ್ಲನೂ ಸಾಧ್ಯವಾಗುತ್ತೆ. ನಂಬಿಕೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರುತ್ತೆ. ಹೌದು, ನನಗೆ ಒಳ್ಳೆಯದಾಗುತ್ತೆ, ನಾನು ಅಂದುಕೊಂಡಿದ್ದು ಆಗುತ್ತೆ, ನಾನು ಬಯಸಿದ್ದು ನನಗೆ ಸಿಗುತ್ತೆ ಅನ್ನುವ ಅಚಲವಾದ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಮಾತ್ರ ಯಾವುದನ್ನು ಕೂಡ ನಾವು ಜೀವನದಲ್ಲಿ ಪಡೆಯಲು ಸಾಧ್ಯ. ಮಂತ್ರಶಕ್ತಿಗಳು ಕೂಡ ನಮಗೆ ಸಹಾಯ ಮಾಡುವುದು ನಂಬಿಕೆಯ ಆಧಾರದ ಮೇಲೆ. ನಂಬಿಕೆಯನ್ನಿಟ್ಟು ನೀವು ಮಂತ್ರವನ್ನು ಜಪ ಮಾಡಿದ್ದೇ ಅಂದರೆ ಅದು ನಿಮಗೆ ಆದಷ್ಟು ಬೇಗ, ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಅದು ನಿಮಗೆ ಒಲಿದು ಬರುತ್ತೆ. ಅದು ನಿಮ್ಮ ಕಣ್ಣೆದುರೇ ಪವಾಡವನ್ನು ತೋರಿಸುತ್ತೆ. ನೀವು ನಂಬಿದರೆ ಮಾತ್ರ ಅದು ಸಾಧ್ಯವಾಗುತ್ತೆ. ಕೆಲವೊಮ್ಮೆ ನಾವು ಅಪನಂಬಿಕೆಯನ್ನು ತೋರಿಸಿದರೆ ಅದು ವರ್ಕ್ ಆಗಲ್ಲ. ಹಾಗಾಗಿ ನಂಬಿಕೆಯನ್ನಿಟ್ಟು ನೀವು ಇದನ್ನು ಕೇಳಬೇಕಾಗುತ್ತೆ. ನಿಮಗೆ ಏನು ಬೇಕು ಅದು ಇದರಿಂದ ಸಿಗುತ್ತೆ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಈ ಮಂತ್ರ ಈ ರೀತಿ ಉಂಟು. Sreem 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 Sreem.
Sreem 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 Sreem.